ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಗಂಟೆ 6:04 ಆಯಿತು ಇವಾಗ.
45 ಆಯ್ತು.
ಹಾಂ ನೋಡಿ, ನನ್ನ ಮಗನ ಟೈಮಿಂಗ್ ಬೇರೆಯೇ ಇರ್ತದೆ ಆಯಿತಾ. ಇವಾಗ ನಾವು ಒಂದು ರೆಸಿಪಿ ತೋರಿಸುವ ಅಂತ ಇದ್ದೇನೆ.
ನನ್ನ ಅಪ್ಪನ ನನ್ನ ಅಜ್ಜನ ಚಪ್ಪಲಿದ್ದು ಸ್ಟಿಕ್ಕರ್ ಎಲ್ಲ.
ನೋಡಿ, ಇಲ್ಲಿ ಮಗ ಇದ್ದಾನೆ, ಅವನದು ಸುದ್ದಿ ಇದೆ. ಇವಾಗ ನಾವು ಎಂತ ತೋರಿಸ್ಲಿಕ್ಕುಂಟು ಈಗ? ರೆಸಿಪಿ ಅಲ್ವಾ?
ಹಲಸಿನಕಾಯಿದು.
ಹಲಸಿನಕಾಯಿ ಅಲ್ಲ,
ಹಲಸಿನಕಾಯಿದು.
ಹಲಸಿನ ಹಣ್ಣಿನ ದೋಸೆ ತೋರಿಸ್ತೇವೆ. ಮೊದಲನೇದಾಗಿ ಈಗ ಇಲ್ಲಿ ಹಲಸಿನ ಹಣ್ಣು ತಗೊಂಡಿದ್ದೇವೆ. ನಮ್ಮ ಮನೆಯಲ್ಲಿ ಆದ ಹಲಸಿನ ಹಣ್ಣು. ಇದನ್ನೀಗ ಗ್ರೈಂಡ್ ಮಾಡೋದು, ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡೋದು. ಆಮೇಲೆ ಮೊದಲೇ ನೆನೆ ಹಾಕಿದ ಅಕ್ಕಿಯನ್ನು ಅದರ ಜೊತೆ ಸೇರಿಸ್ತೇವೆ, ಗ್ರೈಂಡ್ ಮಾಡ್ಕೊಳ್ಳೋದು. ಈಗ ಹಲಸಿನ ಹಣ್ಣನ್ನು ಗ್ರೈಂಡ್ ಮಾಡ್ತಿದ್ದಾರೆ. ಹಲಸಿನ ಹಣ್ಣನ್ನು ಗ್ರೈಂಡ್ ಮಾಡೋದು, ಆನಂತರ ಅಕ್ಕಿ ಜೊತೆ ಸೇರಿಸ್ಕೊಳ್ಳೋದು. ಹಲಸಿನ ಹಣ್ಣನ್ನು ಗ್ರೈಂಡ್ ಮಾಡಿ ಆಯಿತು ನೋಡಿ ಯಾವ ರೀತಿ ಆಗಿದೆ ಅಂತ. ಈಗ ಅಕ್ಕಿಯನ್ನು ಸೇರಿಸ್ಕೊಳ್ಳೋದು. ಇದು ನಾವು ನಾಳೆಗೆ ಅಂತ ರೆಡಿ ಮಾಡೋದು. ನಿಮಗೆ ಒಂದು ಬೇಕಾದರೆ ದೋಸೆ ಮಾಡಿ ತೋರಿಸ್ತೇವೆ ನಾವು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು. ಕೊಟ್ಟಿಗೆ ಎಲ್ಲ ಮಾಡಿ ಆಗಿದೆ, ಹಾಗೆ ಈಗ ಒಂದು ಚೇಂಜ್ ಇರಲಿ ಅಂತ ನಾವು ದೋಸೆ ಮಾಡುವ ಅಂತ ಅಂದ್ಕೊಂಡದ್ದು. ನೋಡಿ, ಈ ರೀತಿ ನಮ್ಮ ಹಿಟ್ಟು ತಯಾರಾಯಿತು. ಇನ್ನು ಅದಕ್ಕೆ ನೀವು ಬೇಕಾದ ಹಾಗೆ ನೀರು ಸೇರಿಸ್ಕೊಂಡು ಮಾಡೋದು ಅಷ್ಟೆ.
ಇದು ಬೇರೆ ಪಾತ್ರೆಯಲ್ಲಿ.
ನಾವೀಗ ಅದನ್ನು ದೋಸೆ ಮಾಡಿ ತೋರಿಸ್ತೇವೆ.
ಇದು ಬೇರೆ ಪಾತ್ರೆಯಲ್ಲಿ.
ಹಾಂ ಹೌದು, ನೋಡಿ ಬೇರೆ ಪಾತ್ರದಲ್ಲಿ ಮಾಡಿದೆ ಅಂತ ಅವನು ನೆನಪಿಸ್ತಾ ಇದ್ದಾನೆ ನನಗೆ ಅಲ್ಲ. ಆಮೇಲೆ ಇವತ್ತು ಅಮ್ಮ ಉಪ್ಪಿನಕಾಯಿ ಮಾಡಿದ್ದಾರೆ, ಅದನ್ನು ಸಹ ಮತ್ತೆ ತೋರಿಸ್ತೇನೆ ನಾನು ನಿಮಗೆ. ಉಪ್ಪಿನಕಾಯಿ ಮಾಡಿಟ್ಟಿದ್ದಾರೆ. ಇದು ನೋಡಿ, ಅಮ್ಮ ಉಪ್ಪಿನಕಾಯಿ ಮಾಡಿಟ್ಟಿದ್ದಾರೆ.
ಆಚೆದು ಆಚೆದು.
ನಮಗೆ ಮಾಡುವಾಗ ರೆಕಾರ್ಡ್ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಅದರ ಘಾಟೆಲ್ಲ ನಮಗೆ ಮಗನಿಗೆಲ್ಲ ಬರ್ತದೆ ಅಂತ, ಪರಿಮಳ ಬರ್ತದೆ.
ಮತ್ತೆ ನಾನು ಹೊರಗಿದ್ದೇನೆ.
ಹಾಂ, ಅವನು ನಿದ್ದೆ ಮಾಡಿದ್ದ, ಹಾಗೆ ಯಾರಿಗೂ ಡಿಸ್ಟರ್ಬ್ ಆಗೋದು ಬೇಡ ಅಂತ ಅಮ್ಮ ಬಾಗಿಲೆಲ್ಲ ಹಾಕಿ ಮಾಡಿ ನಮಗೆ ಆವಾಗ ರೆಕಾರ್ಡ್ ಮಾಡಲಿಕ್ಕೆ ಆಗಲಿಲ್ಲ. ಇದು ಉಪ್ಪು ಹಾಕಿದ್ದು ಮೇಲೆ, ಏನಂತ ತಿಳ್ಕೊಬೇಡಿ, ಇದು ಉಪ್ಪು ಹಾಕಿದ್ದು ಹಾಳಾಗದಾಗೆ ಅಂತ ಉಪ್ಪು ಮೇಲಿಂದ ಸ್ವಲ್ಪ ಹಾಕಿದ್ದು. ಇದು ಹೀಗೆ ನೀವು ತುಂಬ ಚಂದ ನೀಟಾಗಿ ಪ್ಯಾಕ್ ಮಾಡಿದರು ಅಮ್ಮ. ಹೀಗೆ ನೀವು ಕೂಡ ಹೀಗೆ ಪ್ಲಾಸ್ಟಿಕ್ಕೆಲ್ಲ ಹಾಕಿ ಗಾಳಿ ಜಾಸ್ತಿ ಹೋಗದ ಹಾಗೆ ಇಡುವುದು. ಇದರಲ್ಲಿ ಕೂಡ ಹಾಗೆ ಉಪ್ಪು ಹಾಕಿದ್ದಾರೆ. ಇನ್ನೊಮ್ಮೆ ಯಾವತ್ತಾದರೂ ಉಪ್ಪಿನಕಾಯಿ ಮಾಡೋದು ತೋರಿಸ್ತೇನೆ. ಅದು ಸಾಸಿವೆ ಎಲ್ಲ ಅಮ್ಮ ಮನೆಯಲ್ಲಿ ಕಡ್ದದ್ದು, ಗ್ರೈಂಡ್ ಮಾಡಿದ್ದು. ಹಾಗೆ ಅದರ ಪರಿಮಳ ಎಲ್ಲ ಬರ್ತದೆ ಅಂತ ಅಮ್ಮ ಬಾಗಿಲು ಹಾಕಿ ಮಾಡಿದ್ದು. ಹಾಗೆ ನಮಗೆ ರೆಕಾರ್ಡ್ ಮಾಡಲಿಕ್ಕೆ ಆಗಲಿಲ್ಲ. ಇದು ನಮ್ಮ ಈ ವರ್ಷದ ಉಪ್ಪಿನಕಾಯಿ ರೆಡಿ ಆಯಿತು ನೋಡಿ. ನೀವು ಕೂಡ ಉಪ್ಪಿನಕಾಯಿ ಎಲ್ಲ ರೆಡಿ ಮಾಡ್ತಾಯಿದ್ದೀರಾ ಏನು? ನಮ್ಮ ಮನೆಯಲ್ಲಿ ನಾಳೆ ಹಲಸಿನ ಹಣ್ಣಿನ ದೋಸೆ ರೆಸಿಪಿ ನೋಡಿ ಕಮೆಂಟ್ ಮಾಡಿ. ಆಮೇಲೆ ದೋಸೆ ಮಾಡೋದನ್ನು ತೋರಿಸ್ತೇನೆ, ಮತ್ತೆ ಸಿಗ್ತೇನೆ. ರೆಡಿ ಆಯಿತು. ಈಗ ಅಮ್ಮ ದೋಸೆ ಮಾಡ್ತಾಯಿದ್ದಾರೆ. ನೀವು ಈ ದೋಸೆಗೆ ನೆನೆಸ್ಕೊಂಡಾಗಿ ನೀವು ಉಪ್ಪಿನಕಾಯಿ ಅಥವಾ ಸ್ವೀಟಾಗಿ ಇನ್ನೂ ಸ್ವೀಟ್ ಬೇಕು ಅಂತಾದರೆ ನೀವು ಜೇನು ಹಾಕಿ ಕೂಡ ತಿನ್ಬೋದು, ಅಥವಾ ಹೀಗೆ ಬರೀ ತುಪ್ಪ ಹಾಕಿ ಕೂಡ ನೀವು ದೋಸೆ ಎಂಜಾಯ್ ಮಾಡ್ಬೋದು. ಹೇಗೂ ತಿನ್ಬೋದು, ಸಿಹಿ ಸಿಹಿಯಾಗಿರುತ್ತೆ. ಫಸ್ಟ್ ದೋಸೆ ರೆಡಿ ಆಯಿತು, ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆ ಸಾಧಾರಣ ಅಮ್ಮ ಒಂದು 3-4 ಕಪ್ ಅಂದರೆ ಗ್ಲಾಸಿನಲ್ಲಿ ಅಷ್ಟು ಹಲಸಿನ ಹಣ್ಣು ಹಾಕಿದ್ದಾರಂತೆ. ಆಮೇಲೆ ಒಂದು 3 ಕಪ್ 3 ಗ್ಲಾಸ್ ಅಕ್ಕಿ ಹಾಕಿದ್ದಾರೆ. ಇಷ್ಟೇ ಅದಕ್ಕೆ ಬೇಕಾಗಿರುವ ಐಟಮ್ಸ್. ಆಮೇಲೆ ನಾವು ಬೆಲ್ಲ ಎಂತ ಹಾಕಲಿಲ್ಲ, ಇದು ನ್ಯಾಚುರಲ್, ಅದರದ್ದು ಎಷ್ಟು ಸಿಹಿ ಇದೆ ಅಷ್ಟೇ. ಹಲಸಿನ ಹಣ್ಣು ಸಿಹಿ ಅಲ್ವಾ, ಅಷ್ಟು ಸಿಹಿ ಸಾಕಾಗ್ತದೆ. ಮತ್ತು ನೀವು ಬೇಕಾದರೆ ಜೇನೆಲ್ಲ ಹಾಕ್ಕೊಂಡು ತಿನ್ಬೋದು. ಈಗ ನೋಡಿ ಬಿಸಿ ಬಿಸಿ ದೋಸೆ ಆಗ್ತಾ ಉಂಟು. ನೋಡಿ ಎಷ್ಟು ಚಂದ ಕಲರ್ ಬಂದಿದೆ ಅಂತ. ಆಹಾ, ಪರಿಮಳ ಬರ್ತಾ ಉಂಟು ಈಗ. ನೋಡಿ ಫಸ್ಟ್ ದೋಸೆ ನಮ್ಮದು ರೆಡಿ ಆಯಿತು. ಅಥವಾ ಕಾಯಿ ಚಟ್ನಿ ಬೇಕಾದರೂ ಮಾಡ್ಕೊಳ್ಬೋದು. ಬರೀ ಉಪ್ಪಿನಕಾಯಿ ಎಣ್ಣೆ ಹಾಕಿ ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಈಗ ನೋಡಿ ದೋಸೆ ಆಯಿತು ನೋಡಿ ದೋಸೆ. ಫಸ್ಟ್ ದೋಸೆ ರೆಡಿ ಆಯಿತು. ಈಗ ಮಗನಿಗೆ ಹೋಗಿ ಕೊಡೋದಂತ ಇದ್ದೇವೆ. ಹೀಗೆ ತಿಂತಾನಾ ಅಂತ ನೋಡಬೇಕಷ್ಟೇ ಈಗ.
ಈಗ ದೋಸೆ ರೆಡಿ ಆಯಿತು. ದೋಸೆ ತಿನ್ನುವವರನ್ನು ನೋಡುವ ಎಂತ ಹೇಗೆ ಆಗ್ತದೆ ಈ ದೋಸೆ ತಿನ್ನಲಿಕ್ಕೆ. ಅವನು ಸೂಪರ್ ಅಂತ ನೋಡಿ, ಜೇನು ಹಾಕ್ಕೊಂಡು ತಿನ್ನುದು ದೋಸೆಗೆ.
ಸೂಪರ್.
ಇಷ್ಟ ಆಯಿತಾ ನಿಮಗೆ? ತುಂಬ ಇಷ್ಟ ಆಯಿತಾ? ಸ್ವೀಟ್ ಉಂಟಾ? ಸಿಹಿ ಸಿಹಿ ಉಂಟಾ?
ಜೇನು ಸಿಹಿ.
ಹಾಂ, ಜೇನು ಕೂಡ ಸಿಹಿ ಸಿಹಿ ಸೂಪರ್ ಆಗ್ತದಲ್ಲ?
ದೋಸೆ.
ಹಾಂ.
ಎಂತ ದೋಸೆ ಮಗ ಇದು? ಹ್ಮ್.
ನೋಡಿ, ನೀವು ಕೂಡ ರೆಸಿಪಿ ಟ್ರೈ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.